A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪಾಶ್ಚಾಪುರ ಪೊಲೀಸ್ ಠಾಣೆಯಲ್ಲಿ ರಂಜಾನ್ ಹಾಗೂ ಹೋಳಿ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಯಮಕನಮರಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಾಶ್ಚಾಪುರ ಪೊಲೀಸ್ ಠಾಣೆಯಲ್ಲಿ PSI ಸಾಹೇಬ್ರು ಆದೇಶದ ಮೇರೆಗೆ ಠಾಣೆಯ PSI ಆದ ಅಶೋಕ್ ಅವರು ಮತ್ತು ಮಂಟೂರು ಅವರು ಪಾಶ್ಚಾಪುರ ಗ್ರಾಮದ ಪ್ರಮುಖರು ಯುವಕರಿಗೆ ಹೋಳಿ ಹಬ್ಬದ ಬಗ್ಗೆ ಸಭೆಯಲ್ಲಿ ಮನವರಿಕೆ ಮಾಡಿಕೊಂಡರು. ಇನ್ನು ಹೋಳಿ ಹಬ್ಬ ಹಾಗೂ ರಂಜಾನ್ ಹಬ್ಬ ಪವಿತ್ರವಾದ ಹಬ್ಬ, ಎಲ್ಲ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಸೇರಿಕೊಂಡು ಶಾಂತತೆಯಿಂದ ಹಬ್ಬಗಳನ್ನು ಆಚರಿಸಬೇಕು ಅಂತ ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಈ ಸಂದರ್ಭದಲ್ಲಿ ಹೋಳಿ ಹುಣ್ಣಿಮೆ ಹಬ್ಬದ ಮತ್ತು ರಂಜಾನ್ ಹಬ್ಬ ಸ್ಟಾರ್ಟ್ ಆಗಿ ಹೋಳಿ ಹುಣ್ಣಿಮೆ ಇದ್ದ ಕಾರಣ ಅದ್ರ ಸಂಬಂಧ ಶಾಂತತಾ ಸಭೆ ಅಂತ ಅದ್ರಾಗ ಕೋಡ್ ಆಫ್ ಕಂಡಕ್ಟ್ ಅಂದ್ರ ನೀತಿ ಸಂಹಿತೆ, ಚುನಾವಣಾ ನೀತಿ ಸಂಹಿತೆ. ನಾವು ಏನ ಮಾಡಕ್ ಹೋದ್ರು ಚುನಾವಣಾ ನೀತಿ ಸಂಹಿತೆ. ಎರಡು ಮಾತು ಎಲ್ಲ ನಮ್ಮ ಸಾಹೇಬ್ರೆಲ್ಲ ಹೇಳ್ತಾರ. ಅದ್ರ ಪ್ರಕಾರ ಎಲ್ಲರೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮತ್ತ.
ಅವರು ಹೇಳ್ಯಾರ, ನಾನು ಒಂದು ಸ್ವಲ್ಪ ಹೇಳ್ತೇನೆ. ಯಾಕಂದ್ರೆ ಮೋಟರ್ ರೋಡ್ ಆಕ್ಸಿಡೆಂಟ್ ಆಗುತ್ತೆ. ಅದು ನಾವು ಫೈನ್ ಹಾಕ್ಲಿಲ್ಲ ಅಂದ್ರೆ ಫೈನ್ ಹಾಕ್ರಿ, ಬೀಡಿ ಸೇದ್ತೀವಿ, ಕುಡಿದು ಗಾಡಿ ಚಲಾಯಿಸ್ತಾರೆ. ಇದೊಂದು ನಿಮ್ಮ ಕೈಯಾಗೈತಿ, ನಿಮ್ಮ ಕೈಯಾಗಿರೋ ಅವಕಾಶ ಕುಡಿದು ಗಾಡಿ ಓಡಿಸ್ತಾರೆ. ಯಾಕಂದ್ರೆ ನಾವು ಎಲ್ಲೋ ಇಲ್ಲೇ ಹೋಗಿ ಬರೋಣ ಅಂತ ಹೋಗ್ತೀವಿ, ಮತ್ತೆ ಮುಂದೆ ಅಲ್ಲಿಂದ ಎಲ್ಲಿ ಹೋಗ್ತೋ ಗೊತ್ತಿಲ್ಲ. ಹೋದ ಮನುಷ್ಯ ವಾಪಸ್ ಬರೋದು. ಸ್ಪೀಡ್ ಥ್ರಿಲ್ಸ್ ಬಟ್ ಕಿಲ್ಸ್ ಅಂತ ಅದು ಮನುಷ್ಯಾಗ ಉತ್ತೇಜನ ಮಾಡ್ತದೆ ಸ್ಪೀಡ್. ನಾನು ನಿಮ್ಗೆ ಕೇಳೀನಿ, ಪಾಶ್ಚಾಪುರ ಇಲ್ಲಿ ಸೌಹಾರ್ದ ಭಾಳ ಐತಿ ಅಂತ ಕೇಳೀನಿ. ಯಾಕಂದ್ರೆ ಇಲ್ಲಿ ಮುಸ್ಲಿಂ ಬಾಂಧವರು ಅದಾರ. ನಮ್ಮ ಬಗ್ಗೆ ನಾನು ಹೇಳ್ತೀನಿ, ಹಬ್ಬದ ಬಗ್ಗೆ. ಅದರಿಂದ ಇಂಥ ಒಂದು ಒಳ್ಳೆ ಅರ್ಥವತ್ತಾದ ಹಬ್ಬ ಇದು. ಹೋಳಿ ಹಬ್ಬ ಯಾಕೆ ಆಚರಿಸ್ತಾರೆ? ಬರ್ರಿ, ನೀವು ತಾಳ್ಮೆಯಿಂದ ಕೂತ್ಕೊಂಡ್ರೆ ಹೇಳ್ತೀನಿ. ಹೋಳಿ ಹಬ್ಬ ಪರಮೇಶ್ವರ ದೀರ್ಘ ತಪಸ್ಸು ಕುತ್ಕೊಂಡ. ತಪಸ್ಸು ಕುತ್ಕೊಂಡಾಗ ಜಗತ್ತಿಂದು ಆಗು ಹೋಗುಗಳ ಬಗ್ಗೆ ಯಾರಿಗೆ ಹೇಳ್ಬೇಕು ಅಂತೇಳಿ ದೇವಾನು ದೇವತೆಗಳೊಳಗ ಇದು ಚಿಂತೆ ಕಳವಳ ಆಯ್ತು. ಅವಾಗ ಎಲ್ಲ ದೇವಾನು ದೇವತೆ ಏನ್ ಮಾಡ್ತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಶ್ರೀಕೃಷ್ಣನ ಹತ್ರ ಹೋದಾಗ ಶ್ರೀಕೃಷ್ಣ ಒಂದು ಉಪಾಯ ಮಾಡ್ತಾರೆ. ಅವಾಗ ಕಾಮದೇವಗನ ಕಾಮ ಅವನು ಬಹಳ.
ಸೀದಾ ತಪಸ್ಸು ಭಗ್ನ ಮಾಡಿ ಹೋಗ್ಬೇಕಾದ್ರೆ ಯಾರಿಗೂ ಧೈರ್ಯ ಬೇಕಲ್ಲ. ಅವ ಮೂರನೇ ಕಣ್ಣು ತೆಗಿತಾನ, ತಪಸ್ಸು ಭಂಗ ಆಗ್ತಾನ. ತಲತಲಾಂತರವರೆಗೂ ಜನರು ನೆನಪಿದಂಗೆ ಒಂದು ಅವನ ಹೆಸರಲ್ಲೇ ಒಂದು ಹಬ್ಬ ಮಾಡೋಣ. ಅವತ್ತ ಏನಂದ್ರು, ರಾಮದಾನ, ರಾಮನ ಹಬ್ಬ, ರಾಮದೇವನ ಹಬ್ಬ ಅನ್ನೋದ್ರ ಬದಲು ಆಡು ಭಾಷೆ ಒಳಗೆ ರಾಮ ಏನು ಒತ್ತಾಯದಿಂದ ಬಣ್ಣ ಉಗ್ಗೋದು ಅದು ನನಗಿಂತ ಹೆಚ್ಚಿಗೆ. ಅದಕ್ಕೆ ರಂಜಾನ್ ಬಂದಾಗ ರಂಜಾನ್ ಹಬ್ಬ ಮಾತಾಡಿದ್ರೆ ಅಲ್ಲೊಂದು ಬಗೆಹರಿಲಾರ್ದ ವಿಷಯ ಏನಿರೋದಿಲ್ಲ. ಸಮಸ್ಯೆ ಗೋಡ್ಗೇರಿನಲ್ಲಿ ಗೋಡ್ಗೇರಿದವ್ರು ಯಾರಾದ್ರು ನೋಡ್ರಿ, ಕೇಳ್ಕೊಂಡು ಅದನ್ನ ಪರಿಹರಿಸೋ ಪ್ರಯತ್ನ ಮಾಡ್ತೀನಿ. ನನ್ನಿಂದ ಆಗದವ್ರೆ ನಮ್ಮ ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ.
ಆಗಲಿ, ನಿಮ್ಮ ಸುತ್ತಮುತ್ತ ಆಗಲಿ, ಹುಡುಗರಿಗೆ ಒಂದ್ ಸ್ವಲ್ಪ ಆದಷ್ಟು ತಿಳುವಳಿಕೆ ಹೇಳೋ ವ್ಯವಸ್ಥೆ ಆಗ್ಬೇಕು. ಹುಡುಗರಿಗೆ ಅಂದ್ರೆ ನಿಮ್ಗೆ ಸ್ವಲ್ಪ ಮರ್ಯಾದೆ ಕೊಡ್ತಿರ್ತಾರ ಅಥವಾ ನಿಮ್ಗೆ ಹೆದರ್ತಿರ್ತಾರ. ಹುಡುಗರಿಗೆ ಈ ತರ ಮಾಡ್ರಿ, ಈ ತರ ಮಾಡ್ರಿ, ಯಾವ್ದು ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾರೋ ಅಪರಿಚಿತರು ಬರ್ತಾರಲ್ಲ, ಅವ್ರಿಗೆ ಸುಮ್ಮನೆ ಹೋಗಿ ಬಣ್ಣ ಹೋಗ್ಬೋದು, ಏನೋ ತಂಪ ಕೆಲ್ಸಕ್ಕೆ ಹೋಗ್ತಿರ್ತಾರ, ಅವ್ರಿಗೆ ತಡೆ ಹಿಡಿಯೋದು ಈ ತರ ಆಗೋದು ಬೇಡ. ಬಣ್ಣ ಹಾಕಿದಾಗ ಅವ್ರವ್ರದೊಂದು ತಿಳಿದು ಮಾಡ್ಬೇಕು. ಅದನ್ನ ಬಿಟ್ಟು ಇನ್ನೊಬ್ರಿಗೆ ಯಾರಿಗೋ ಗೊತ್ತಿಲ್ಲ ಹೋಗಿ ಬಣ್ಣ ಹೋಗಿ ಇನ್ನೊಬ್ರಿಗೆ ತೊಂದರೆ ಕೊಡೋದು ಆಗ್ಬಾರ್ದು. ಅದನ್ನ ನೀವೆಲ್ಲ ಹಿರಿಯರು ಆದಷ್ಟು ನಿಮ್ಮ ನಿಮ್ಮ ಹುಡುಗರಿಗೆ ನಿಮ್ಮ ಮನೆಯ ಸ್ವಲ್ಪ ಕ್ಲಾಸ್ ಕೂಡ್ಕೊಂಡು ಏನೋ ಜಗಳ ಮಾಡ್ಕೊಳ್ಳೋದಾಗ್ಲಿ, ಏನೋ ಅಡ್ವಾನ್ಸ್ ಆಗಿ ನಿಮ್ಮ ನಿಮ್ಮ ಹುಡುಗರಿಗೆ ನಿಮ್ಮ ಮನ್ಯಾಗ ನೀವು ತಿಳಿಸಿ ಹೇಳ್ರಿ. ತಿಳಿಸಿ ಹೇಳಿ ಆದಷ್ಟು ಚೆಂದಾಗಿ ಹಬ್ಬ ಮಾಡೋಂಥ ವ್ಯವಸ್ಥೆ ಆಗ್ಬೇಕಂತ ತಮ್ಮಲ್ಲಿ ವಿನಂತಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.